Everybody present. Fire.
ಸ್ವಲ್ಮೆಲು and welcome to our YouTube family Kudla Rampage. Congress, B J P ಅಂತೆಯೇ ಜೆ ಡಿ ಎಸ್ ಸೇರಿ ಐದು ಬಾರಿ ಶಾಸಕರಾದಂತಹ ವಸಂತ್ ಬಂಗೇರ ಇನ್ನಿಲ್ಲ, ಬರೀ ನೆನಪು ಮಾತ್ರ. ನೇರ ನುಡಿಯ ವ್ಯಕ್ತಿತ್ವ, ಬಡ ಜನರ ಪ್ರೀತಿಯ ವ್ಯಕ್ತಿ ಅದು ವಸಂತ್ ಬಂಗೇರ. ಬಡ ಜನರಿಗೆ ಪ್ರೀತಿ ಯಾಕೆ ಅಂತ ಹೇಳಿದ್ರೆ, ಯಾರೇ ಏನು ತಪ್ಪು ಮಾಡಿದ್ರು, ಎಷ್ಟೇ ದೊಡ್ಡ ವ್ಯಕ್ತಿಗಳು ಕೂಡ ತಪ್ಪು ಮಾಡಿದ್ರು, ಸತ್ಯದ ಪರ ನಿಲ್ತಾ ಇದ್ದಂತಹ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಅದು ವಸಂತ್ ಬಂಗೇರ. ಸೌಜನ್ಯನ ಹೋರಾಟದಲ್ಲಿ ಭಾಗಿಯಾಗಿ ವಿಧಾನಸೌಧದಲ್ಲೂ ಕೂಡ ಸೌಜನ್ಯನ ಪ್ರಕರಣದ ಬಗ್ಗೆ ಧ್ವನಿ ಎತ್ತಿದಂತಹ ದಕ್ಷಿಣ kannada ಜಿಲ್ಲೆಯ ಏಕೈಕ ನಾಯಕ ಅಂತ ಹೇಳಿದ್ರೆ ಅದು ವಸಂತ್ ಬಂಗೇರ. ಸಿ ಬಿ ಐ ತನಿಖೆ ಕೊಡದೆ ನಾನು ವಾಪಸ್ ಮಂಗಳೂರಿಗೆ ಬರೋದಿಲ್ಲ, ನನ್ನ ಊರಿಗೆ ವಾಪಸ್ ಹೋಗುವುದಿಲ್ಲ ಅನ್ನುವಂಥ ವಿಚಾರದಲ್ಲಿ ಹಠ ಹಿಡಿದು ನಿಂತಹ ವ್ಯಕ್ತಿ ಅಂತ ಹೇಳಿದ್ರೆ ಅದು ವಸಂತ್ ಬಂಗೇರ. ನೇತ್ರಾವತಿ ನದಿ ತಿರುವು ಯೋಜನೆ ಅಂತ ಹೇಳಿ ಬರುತ್ತೆ. ಸೊ ಅದು ಈಗ ಎತ್ತಿನ ಹೊಳೆ ಯೋಜನೆ ಆಗಿದೆ. ನೇತ್ರಾವತಿ ನದಿ ತಿರುವು ಯೋಜನೆ ಜನರಿಗೆ ಸರಿ ಇಲ್ಲ, ಇದು ಜನರಿಗೆ ಕಷ್ಟ ಆಗುತ್ತೆ ಅನ್ನುವಂಥ ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರದ ಯೋಜನೆ ಏನಿದೆ ಅದರ ವಿರುದ್ಧನೇ ಪ್ರತಿಭಟನೆ ಮಾಡಿದಂತಹ ನಾಯಕ ಅಂತ ಹೇಳಿದ್ರೆ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು, ಜನರ ಪರವಾಗಿ ಇದ್ದಂತಹ ನಾಯಕ. ಜನರಿಗೆ ಏನಾದ್ರೂ ಕಷ್ಟ ಇದ್ರೆ ತನ್ನ ಗೌರ್ಮೆಂಟ್ ತಪ್ಪು ಮಾಡಿದ್ರು ಕೂಡ ನಾನು ಅದರ ವಿರುದ್ಧ ಪ್ರತಿಭಟನೆ ಮಾಡುತ್ತೇನೆ ಅನ್ನುವಂತಹ ವಿಚಾರದಲ್ಲಿ ಇದ್ದಂತಹ ಏಕೈಕ ನಾಯಕ ಅಂತ ಹೇಳಿದ್ರೆ ಅದು ವಸಂತ ಬಂಗೇರ. ತನ್ನ ಕಟ್ಟ ಕಡೆಯ ಉಸಿರಿರುವವರೆಗೂ ಹೋರಾಟವನ್ನೇ ಮಾಡಿಕೊಂಡು ಪ್ರಾಣತ್ಯಾಗ ಮಾಡಿದಂತಹ ವ್ಯಕ್ತಿ ಅದು ವಸಂತ ಬಂಗೇರ. ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ಇತ್ತು. ಬರೀ ನನಗೆ ಸಂತೋಷ ಅಲ್ಲ, ಇಡೀ ಊರಿನ ಜನರಿಗೆ ನಾನು ಸಂತೋಷವನ್ನು ಹಂಚಬೇಕು, ಇಡೀ ಊರಿನ ಜನರು ಸಂತೋಷದಲ್ಲಿ ಇರಬೇಕು ಅನ್ನೋ ಅನ್ನೋದಕ್ಕೋಸ್ಕರ ಅದ್ಧೂರಿಯಾಗಿ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿ, ಅವರಿಗೆ ಶುಗರ್ ಬೇರೆ ಇತ್ತು ಆ ಟೈಮಲ್ಲಿ, ಡಾಕ್ಟರ್ ಸ್ವೀಟ್ ತಿನ್ನಬಾರ್ದು ಅಂತಾನು ಹೇಳಿದ್ರು. ಆದ್ರೆ ಈ ಒಂದು ಖುಷಿಯ ಸಂದರ್ಭ, ಈ ಒಂದು ಸಂತೋಷದ ಸಂದರ್ಭ, ಎಲ್ಲರೂ ಕೂಡ ಖುಷಿ ಪಡ್ತಾ ಇದ್ದಾರೆ, ಸಂತೋಷ ಪಡ್ತಾ ಇದ್ದಾರೆ. ನನಗೆ ಇಷ್ಟವಾದ ತಿಂಡಿಯನ್ನು ನಾನು ತಿನ್ನಿಲ್ಲ ಅಂತ ಹೇಳಿದ್ರೆ ಹೇಗೆ ಅನ್ನುವಂಥ ವಿಚಾರದಲ್ಲಿ ಒಂದಷ್ಟು ಜಾಸ್ತಿ ಸ್ವೀಟ್ಸ್ ಅನ್ನು ತಿಂದ್ರು. ಅನಂತರದಲ್ಲಿ ಅವರ ಆರೋಗ್ಯದಲ್ಲಿ ಏರುಪೇರಾಯಿತು ಅನ್ನುವಂಥ ವಿಚಾರ ಕೂಡ ನಾವು ಕೇಳ್ಪಟ್ಟಿದ್ವಿ. ಅದೇ ರೀತಿ ಲಿವರ್ನ ಸಮಸ್ಯೆ ಮತ್ತು ಕಿಡ್ನಿಯ ಸಮಸ್ಯೆ ಕೂಡ ಇತ್ತು ಇವರಿಗೆ. ಎಪ್ಪತ್ತೈದನೇ ಹುಟ್ಟುಹಬ್ಬ ಯಾವಾಗ ಆಚರಿಸಿದ್ರು, ಅನಂತರ ನಾಲ್ಕು ವರ್ಷದ ನಂತರ ಎಪ್ಪತ್ತ ಒಂಬತ್ತನೇ ವಯಸ್ಸಿಗೆ ಬರಬೇಕಾದ್ರೆ ಮಂಗಳೂರಿನ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗುವಂತಹ ಪರಿಸ್ಥಿತಿ ಕೂಡ ಬಂತು, ಆರೋಗ್ಯದಲ್ಲಿ ಏರುಪೇರು ಆದ್ರಿಂದ.
ಇವರ ಮಕ್ಕಳು ಬ್ಯಾಂಗ್ಳೂರಿನಲ್ಲಿ ಇದ್ದ ಕಾರಣ ಮಕ್ಕಳು ಬ್ಯಾಂಗ್ಳೂರ್ಗೆ ಕರ್ಕೊಂಡು ಮಣಿಪಾಲ ಹಾಸ್ಪಿಟಲ್ ಅಲ್ಲಿ ಕೂಡ ಅಡ್ಮಿಟ್ ಮಾಡಿದ್ರು. ಸರಿಸುಮಾರು ಒಂದು ತಿಂಗಳಿಂದ ಟ್ರೀಟ್ಮೆಂಟ್ ಪಡೀತಾ ಇದ್ರು. ದೇಹ ಆ ಟ್ರೀಟ್ಮೆಂಟ್ಗೆ ಸ್ಪಂದಿಸದೇ ಇದ್ದ ಕಾರಣ ಎಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದೈವಾಧೀನರಾದರು. ತುಂಬಲಾರದ ನಷ್ಟ. ಬೆಳ್ತಂಗಡಿ ತಾಲೂಕೇ ಕಣ್ಣೀರಲ್ಲಿ ಮುಳುಗಿ ಹೋಗಿತ್ತು. ಮನೆಯವರಿಗಂತೂ ಕಣ್ಣೀರನ್ನು ತಡೆದುಕೊಳ್ಳುವಂತಹ ಶಕ್ತಿಯೇ ಇರಲಿಲ್ಲ. ಒಂದಷ್ಟು ಗಣ್ಯ ವ್ಯಕ್ತಿಗಳು, ರಾಜಕಾರಣಿಗಳು ಬಂದು ಅಂತಿಮ ನಮನವನ್ನು ಕೂಡ ಸಲ್ಲಿಸಿದ್ರು. ಪದ್ಮರಾಜ್ ಪೂಜಾರಿ ಆಗಿರ್ಬೋದು, ಪ್ರಭಾಕರ್ ಕಲ್ಲಡ್ಕ ಭಟ್ರಾಗಿರ್ಬೋದು, ರಮಾನಾಥ ರೈ ಆಗಿರ್ಬೋದು, ನಳಿನ್ ಕುಮಾರ್ ಕಟೀಲ್ ಆಗಿರ್ಬೋದು, ಒಂದಷ್ಟು ರಾಜಕಾರಣಿಗಳು, ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಒಂದಷ್ಟು ಗಣ್ಯ ವ್ಯಕ್ತಿಗಳು ಅಂತಿಮ ನಮನವನ್ನು ಕೂಡ ಸಲ್ಲಿಸಿದ್ರು. ಬರೀ ಗಣ್ಯ ವ್ಯಕ್ತಿಗಳಲ್ಲದೆ ಸಾಮಾನ್ಯ ಜನರು ಕೂಡ ಕಣ್ಣೀರನ್ನು ಹಾಕ್ತಾ ಇದ್ರು. ನಡೆಯೋಕ್ಕಾಗದ ವೃದ್ಧೆಯರು ಕೂಡ ಬಂದು ಅಂತಿಮ ನಮನವನ್ನು ಸಲ್ಲಿಸ್ತಾ ಇದ್ರು. ಅಂದ್ರೆ ಮಕ್ಕಳಿಂದ ಹಿರಿಯರವರೆಗೂ ವಸಂತ ಬಂಗೇರ ಅಂತ ಹೇಳಿದ್ರೆ ಎಷ್ಟು ಗೌರವವನ್ನು ಇಟ್ಕೊಂಡಿದ್ರು ಅಂತ ಹೇಳಿ ಇದರಲ್ಲಿ ನಮ್ಗೆ ಕಾಣುತ್ತೆ. ಅದೇ ರೀತಿ ಹಿಂದೂ ಸ್ವಾಮೀಜಿಗಳು, ಕ್ರಿಶ್ಚಿಯನ್ ಪಾದ್ರಿಗಳು, ಮುಸ್ಲಿಂ ಮೌಲ್ಯಗಳು ಕೂಡ ಬಂದು ಅಂತಿಮ ನಮನವನ್ನು ಸಲ್ಲಿಸಿದ್ರು. ಅಂದ್ರೆ ಇಲ್ಲಿ ಸಾಮರಸ್ಯವನ್ನು ಸಾರಿದಂತಹ ವಸಂತ ಬಂಗೇರ ಅನ್ನುವಂಥದ್ದು ಎದ್ದು ಕಾಣುತ್ತೆ. ಯಾರನ್ನೂ ಕೂಡ ನೀನು ಹಿಂದೂ, ನೀನು ಮುಸ್ಲಿಂ ಅಥವಾ ನೀನು ಕ್ರಿಶ್ಚಿಯನ್ ಅನ್ನುವಂತಹ ಭೇದ ಭಾವ ನೋಡಿಲ್ಲ. ಜಾತಿ ನೋಡಿದವರು ವಸಂತ ಬಂಗೇರರು ಅಲ್ವೇ ಅಲ್ಲ. ನಾವೆಲ್ಲರೂ ಭಾರತೀಯರು, ಭಾರತಾಂಬೆಯ ಮಕ್ಕಳು, ಎಲ್ಲರೂ ಒಗ್ಗಟ್ಟಾಗಿ ಇರಬೇಕು ಅನ್ನುವಂಥದ್ದು ಇಲ್ಲಿ ಎದ್ದು ಕಾಣ್ತಾ ಇತ್ತು. ಅದೆಷ್ಟೋ ಹಿಂದೂಗಳು, ಅದೆಷ್ಟೋ ಮುಸ್ಲಿಮರು, ಅದೆಷ್ಟೋ ಕ್ರಿಶ್ಚಿಯನರು ಬಂದು ಕಣ್ಣೀರನ್ನು ಹಾಕಿ ಅಂತಿಮ ನಮನವನ್ನು ಕೂಡ ಸಲ್ಲಿಸಿದ್ರು. ರಾಜಕಾರಣದಲ್ಲಿದ್ದು ಬರೀ ರಾಜಕೀಯವೇ ಮಾಡದೆ ಬಡವರ ಕಣ್ಣೀರು ಒರೆಸುವಂತ ಕೆಲಸವನ್ನು ಮಾಡ್ತಾ ಇದ್ರು. ಅದೇ ರೀತಿ ಗೌರ್ಮೆಂಟ್ ಸೀಟ್ ಕೊಡಿಸಿ ಅನ್ನುವಂತ ವಿಚಾರದಲ್ಲಿ ಯಾರಾದ್ರೂ ಕೇಳ್ಕೊಂಡು ಬಂದ್ರೆ ಗೌರ್ಮೆಂಟ್ ಸೀಟ್ ಕೊಡಿಸ್ಬೋದು, ಯಾಕೆಂತ ಹೇಳಿದ್ರೆ ಇವರು ಶಾಸಕರಾಗಿದ್ರು. ಆದ್ರೆ ಪ್ರೈವೇಟ್ ಅಲ್ಲಿ ಏನಾದ್ರೂ ಮಾತಾಡ್ಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟ ಆಗ್ತಿತ್ತು. ಪ್ರೈವೇಟ್ ಅಲ್ಲಿ ಪ್ರೈವೇಟ್ ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಇವರಿಗೆ ಸೀಟ್ ಕೊಡೋಕೆ ಆಗ್ತಾ ಇರ್ಲಿಲ್ಲ. ಆಗ ಇವರಿಗೆ ತಲೆಗೆ ಬಂದಿರುವಂಥದ್ದು ನಾನೇ ಒಂದು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಗುರುದೇವ ಶಿಕ್ಷಣ ಸಂಸ್ಥೆ ಅಂತ ಹೇಳಿ ಸ್ಥಾಪನೆ ಮಾಡಿ ಅದರಲ್ಲಿ ಬಡವರು ಬಂದ್ರೆ ಒಂದು ಐದು ಸಾವಿರ ಫೀಸ್ ಇದ್ರೆ ನನ್ನ ಹತ್ರ ಕಟ್ಲಿಕ್ಕೆ ಇಲ್ಲ ಅಂದಾಗ ಎರಡೂವರೆ ಸಾವಿರವನ್ನು ತೆಗೆದುಕೊಂಡು ಬಾಕಿ ಉಳಿದ ಎರಡೂವರೆ ಸಾವಿರ ನಾನೇ ಹಾಕ್ತೀನಿ, ನೀನು ಕಲಿ ಅನ್ನುವಂಥದ್ದು ಇದು ಇವರ ದೊಡ್ಡ ಗುಣ. ಬರೀ ರಾಜಕಾರಣವೇ ಮಾಡದೆ ಶಿಕ್ಷಣದಲ್ಲೂ ಕೂಡ ಒಂದಷ್ಟು ಮಕ್ಕಳಿಗೆ ಒಳ್ಳೇದಾಗಬೇಕು, ಒಂದಷ್ಟು ಮಕ್ಕಳು ಶಿಕ್ಷಣವನ್ನು ಪಡೆಯಬೇಕು ಅನ್ನುವಂಥ ಉದ್ದೇಶದಿಂದ ತನ್ನದೇ ಗುರುದೇವ ಅನ್ನುವಂಥ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿ ಮಕ್ಕಳಿಗೆ ಸಹಾಯ ಮಾಡಿದವರು ವಸಂತ ಬಂಗೇರ. ಎಷ್ಟೇ ದೊಡ್ಡ ಅಧಿಕಾರಿಯಾದರೂ ವಸಂತ ಬಂಗೇರರು ಒಂದು ವೇಳೆ ಧ್ವನಿ ಎತ್ತಿದ್ರೆ ಆ ಅಧಿಕಾರಿಗಳ ಧ್ವನಿ ತಣ್ಣಗಾಗ್ತಾ ಇತ್ತು. ಎಷ್ಟೇ ದೊಡ್ಡ ಅಧಿಕಾರಿ ತಪ್ಪು ಮಾಡಿದ್ರೂ ಸತ್ಯದ ಪರ ನಿಲ್ತಾ ಇದ್ದಂತಹ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಅದು ವಸಂತ ಬಂಗೇರ. ವಸಂತ ಬಂಗೇರರ ಹೆಸರು ಕೇಳಿದ್ರೇನೆ ಅಧಿಕಾರಿಗಳಿಗೂ ಕೂಡ ಭಯ ಹುಟ್ಟುತ್ತಾ ಇತ್ತು. ಅಧಿಕಾರಿಗಳು ಬಂದು ಕೂಡ ಅಂತಿಮ ನಮನವನ್ನು ಸಲ್ಲಿಸಿದ್ರು. ಅದೇ ರೀತಿ ಕುಶಾಲ ತೋಪು ಹಾರಿಸುವ ಮೂಲಕ ಸರ್ಕಾರಿ ಗೌರವವನ್ನು ಕೂಡ ನೀಡಲಾಯಿತು.
Guard of
ಎಲ್ಲರೂ ಎದ್ದು ನಿಲ್ಲಬೇಕು.
Attention! Guard of honor! Slope arms! Guard of honor! General salute! Present arms! Guard of honor! Slope arms! Guard of honor! Order arms! Guard will unfix parade! Guard unfix! Finite! Guard attention! Guard stand at ease! Firing party attention! Firing party standing posture! Firing party one round standing loud! Firing party present! Fire! Firing party reload! Firing party present! Fire! Firing party reload!
Firing party present. Fire. Firing party unload. Firing party order arms. Funeral guard slow arms. Funeral guard present arms. Funeral guard present arms. Funeral guard slow arms. Funeral guard order arms. Funeral guard slow arms. Funeral guard dismiss.
ಅನಂತರ ಬೆಳ್ತಂಗಡಿಯ ತಾಲೂಕು ಪಂಚಾಯತ್ನ ಗ್ರೌಂಡ್ನಿಂದ ಮದ್ದಡ್ಕ ತನ್ನ ಹಳೇ ಮನೆಯವರೆಗೆ ಮೆರವಣಿಗೆ ಮೂಲಕ ಶವವನ್ನು ತಂದು ಅಂತಿಮ ಸಂಸ್ಕಾರ ಕೂಡ ತನ್ನ ಹಳೆ ಮನೆಯಲ್ಲಿ ಮಾಡಲಾಯಿತು. ನಾವು ಜೀವದಲ್ಲಿ ಇದ್ದಾಗ ನಮ್ಮ ಒಳ್ಳೆಯದನ್ನು ಮಾತಾಡೋಕ್ಕೆ ತುಂಬಾ ಜನ ಇರ್ತಾರೆ, ಆದರೆ ನಾವು ಈ ಭೂಮಿ ಮೇಲೆ ಇಲ್ಲ ಅಂದ ಮೇಲೂ ಕೂಡ ಒಂದಷ್ಟು ಜನ ಒಳ್ಳೆಯದನ್ನು ಮಾತಾಡ್ತಾರೆ, ಒಂದಷ್ಟು ಜನ ಕಣ್ಣೀರನ್ನು ಹಾಕ್ತಾರೆ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನರು ಬಂದು ಕೂಡ ಅಂತಿಮ ನಮನ ಸಲ್ಲಿಸ್ತಾರೆ ಅಂತ ಹೇಳಿದ್ರೆ ಖಂಡಿತವಾಗಲೂ ವಸಂತ ಬಂಗೇರವರು ತುಂಬಾನೇ ಪುಣ್ಯ ಮಾಡಿದ್ದಾರೆ. ಅವರು ಇದ್ದಾಗ ಮಾತ್ರವಲ್ಲ, ಅವರು ಇಲ್ಲದಾಗಲೂ ಕೂಡ ಒಂದಷ್ಟು ಜನ ಕಂಬನಿಯನ್ನು ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರು ಎಷ್ಟು ಪುಣ್ಯ ಮಾಡಿರ್ಬೇಕು. ವಸಂತ ಬಂಗೇರ ಇನ್ನಿಲ್ಲ, ವಸಂತ ಬಂಗೇರ ನೆನಪು ಮಾತ್ರ ಇರುವಂಥದ್ದು. ಇಂಥ ವ್ಯಕ್ತಿ ಇನ್ನಷ್ಟು ವರ್ಷಗಳ ಕಾಲ ಬಾಳಿ ಬದುಕಬೇಕಾಗಿತ್ತು, ಇನ್ನಷ್ಟು ಕೈಗಳು ಅಂಗಲಾಚ್ತಾ ಇತ್ತು, ನಮಗೆ ನೀವು ಬೇಕು, ನಮಗೆ ನಿಮ್ಮ ಸಹಾಯ ಬೇಕು ಅನ್ನುವಂಥ ವಿಚಾರದಲ್ಲಿ. ಆದರೆ ವಿಧಿ ಬರಹ. ಮತ್ತೊಮ್ಮೆ ಹುಟ್ಟಿ ಬನ್ನಿ ಈ ಪವಿತ್ರವಾದ ಭೂಮಿಯಲ್ಲಿ ವಸಂತ ಬಂಗೇರ್ರೆ.